Arakalgudu ತಾಲೂಕಿನ ಕೊಣನೂರು ಹೋಬಳಿಯ ಮಜ್ಜನಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೆರಡು ಎಕರೆ ಇಪ್ಪತ್ತೈದು ಗುಂಟೆ ಗೋಮಾಳವಿದ್ರೂ ದಲಿತರು ವಾಸವಿರುವ ನೂರು ಮೀಟರ್ ಪಕ್ಕದಲ್ಲಿ ಒಂದು ಎಕರೆ ಸರ್ಕಾರಿ ಸ್ಮಶಾನಕ್ಕೆ ಮಂಜೂರು ಮಾಡಿದ್ದು ನಮ್ಮನ್ನ ಒಕ್ಕಲೆಬ್ಬಿಸಲು ಹುನ್ನಾರ ನಡೆದಿದೆ ಎಂದು ಗ್ರಾಮಸ್ಥರು ಆರೋಪ ಮಾಡಿದ್ದಾರೆ. ಗ್ರಾಮಸ್ಥರಾದ ಕೃಷ್ಣ ಹಾಗೂ ರಮೇಶ್ ಅವರು ಮಾತನಾಡಿ, ಇಲ್ಲಿ ಇಪ್ಪತ್ತೆರಡು ಎಕರೆ ಸರ್ಕಾರಿ ಗೋಮಾಳವಿದೆ, ಅದೆಲ್ಲವನ್ನ ಬಿಟ್ಟು ಗ್ರಾಮದ ಪಕ್ಕದಲ್ಲಿ ಸ್ಮಶಾನವನ್ನ ಮಾಡಲು ಮುಂದಾಗಿದ್ದಾರೆ. ಇವೆಲ್ಲವೂ ಕೂಡ ನಮ್ಮನ್ನ ಒಕ್ಕಲೆಬ್ಬಿಸುವ ಹುನ್ನಾರ. ಇದೆಲ್ಲವೂ ಕೂಡ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೀನಾಥ್ ಅವರ ಕಾರಣ. ತಹಸೀಲ್ದಾರ್ ಅವರನ್ನ ಕೇಳಿದರೆ ನಮಗೆ ಜಿಲ್ಲಾಧಿಕಾರಿಗಳ ಒತ್ತಡವಿದೆ ಎಂದು ಹೇಳ್ತಿದ್ದಾರೆ. ಜಿಲ್ಲಾಧಿಕಾರಿಗಳು ದಯಮಾಡಿ ನಮ್ಮನ್ನ ಬದುಕಲು ಬಿಡಿ, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡಲಾಗುವುದು ಎಂದು ತಿಳಿಸಿದರು.
ತುಂಬ ತೆಗೆದ್ಬಿಡಿ
ಬನ್ನಿ, ತಿಂಡಿ ಮಾಡ್ಕೊ ಬಂದ.
ಹೆಂಗಸ್ರೆಲ್ಲ ನಿಲ್ಲಿಸ್ಬಿಟ್ಟು ಒಂದು ಸರಿ ತರಿಸಿ ಮಾಡೋಕ್ಕೆ ಈಗ ಯಾರೋ ಒಬ್ಬ ಕೂರ್ಗೋ ಕೂರ್ಗೋರನ್ನ ಲೆಕ್ಕಿಸ್ಬಿಟ್ಟು
ಅಂತ. ಇದೇ ಮಜ್ಜನಹಳ್ಳಿ ಗ್ರಾಮದ ನಿವಾಸಿ. ನಾವು ಕರ್ನಾಟಕ ರಾಜ್ಯ ಭೀಮಸೇನ ಜಿಲ್ಲಾಧ್ಯಕ್ಷರಾಗಿದ್ದೀವಿ. ನೋಡಿ, ನಮ್ಮ ಈ ದಲಿತ ಕೇರಿ ಅಂದರೆ ಜನಗಳಿಗೆ ಏನು ಎಂತ ಗೊತ್ತಿಲ್ಲ, ಅದೆಲ್ಲ ಅಸಡ್ಡೆ. ಏನಾಗಿದೆ ಅಂತಂದರೆ, ಇಲ್ಲೇ ಪಕ್ಕದಲ್ಲೇ ನಮ್ಮ ದಲಿತ ಕೇರಿ ಇದೆ. ಇಲ್ಲಿ ಇಪ್ಪತ್ತೆರಡು ಎಕರೆ ಜಮೀನಿದೆ. ಆ ಜಮೀನನ್ನ ಬಿಟ್ಟು ಆ ಅಕ್ಕಪಕ್ಕದಲ್ಲಿ ನಾವು ಸ್ಮಶಾನ ಮಾಡಬೇಕು ಅಂತ ಹೊರಟಿದ್ದಾರೆ. ಅದೇನು ಟಾರ್ಗೆಟೋ ಗೊತ್ತಿಲ್ಲ. ನಮ್ಮ ದಲಿತರಿಗೆ ಏನು ಮಾಡಬೇಕು ಏನು ಅಂತ ಗೊತ್ತಿಲ್ಲ ಇವ್ರಿಗೆ. ಒಟ್ಟಲ್ಲಿ ನಾವು ಮಾತ್ರ ರೊಚ್ಚಿಗಿದ್ರೆ ಸುಮ್ಮನೆ ಇರಲ್ಲ. ನಾವು ಅಂದರೆ ಸಂಘಟನೆಲ್ಲ ಸೇರಿಸಿ ನಾವು ಒಗ್ಗು ಒಗ್ಗೂಡಿಸಿ ಸಂಘಟನೆನ ನಾವು ಉಗ್ರ ಹೋರಾಟ ಮಾಡೋದಂತೂ ಶತಸಿದ್ಧ. ಇವರು ನಾವು ತಹಶೀಲ್ದಾರ್ ಗಮನ ಹಾಕಿದ್ರು, ಅವ್ರು ಡಿ ಸಿ ಪರ್ಮಿಷನ್ ಇದೆ, ಅದಿದೆ ಇದಿದೆ ಅಂತ ನಮ್ಮಲ್ಲೇ ದಬ್ಬಾಳಿಕೆ ಮಾಡಿ ಬೆದರಿಕೆ ಹಾಕ್ತಾರೆ. ಪಂಚಾಯತ್ವರು ಗಮನ ಹಾಕ್ತಾ ಇಲ್ಲ. ನೋಡಿ, ಏನಾದರೂ ಮಾಡಿ ಈ ಬಂಡೆಗಳು ಸರ್, ನೀವು ನೋಡಿ ಇಲ್ಲಿ ನೋಡಿ ಇಲ್ಲಿ ಬಂಡೆ, ಈ ಬಂಡೆಲಿ ಯಾರಾದ್ರೂ ಸ್ಮಶಾನ ಮಾಡ್ತಾರೆ ಅಂತಂದರೆ ಅದಕ್ಕೆ ನಾವು ಜವಾಬ್ದಾರ ಆಗ್ತೀವಿ. ಸ್ಮಶಾನ ಮಾಡೋಂಥ ಅರ್ಹತೆನೇ ಇಲ್ಲ ಈ ಬಂಡೆಗೆ. ಏನಾರು ಮಾಡಿ ಇಲ್ಲಿಂದ ಆಚೆಗೆ ಸ್ವಲ್ಪ ದೂರದಲ್ಲಿ ಬೇಕಾದ್ರೆ ಮಾಡ್ಕೊಳ್ಳಿ, ನಾವೇನು ಅಭ್ಯಂತರ ಮಾಡಲ್ಲ. ನಮ್ಮ ಊರಿನ ಪಕ್ಕದಲ್ಲೇ ಮಾಡಬೇಕು ಅನ್ನೋ ಅವಶ್ಯಕತೆ ಏನಿಲ್ಲ ಅವರಿಗೆ. ಪಕ್ಕದಲ್ಲಿ ಹೊಗೆ ಆಗುತ್ತೆ, ಮಕ್ಕಳು ತೊಂದರೆ ಆಗುತ್ತೆ. ಆಮೇಲೆ ಸ್ಮಶಾನ ಮಾಡಿದ್ರೆ ಅದೇ ನೀರು ಆ ಜನಗಳು ಕುಡಿದು ಏನೋ ಹೆಚ್ಚು ಕಡಿಮೆ ಆದರೆ ನಾಳೆಗೆ ಯಾರು ಹೊಣೆ ಆಗ್ತಾರೆ ಹೇಳಿ. ಇದರಿಂದ ದಯಮಾಡಿ ನಿಮಗೆಲ್ಲ ನಾವು ಮನವಿ ಮಾಡಿ ಕೇಳ್ಕೊತೀವಿ. ಇದಕ್ಕೂ ನೀವು ಸ್ಪಂದಿಸ್ತಿಲ್ಲ ಅಂದರೆ ನಾವು ಮಾತ್ರ ಎಲ್ಲ ಒಂದು ಹಕ್ಕು ಪತ್ರನೆಲ್ಲ ಏನಿಲ್ಲ, ಯಾರಿಗೂ ಹಕ್ಕು ಪತ್ರ ಏನು ಕೊಟ್ಟಿಲ್ಲ. ನೋಡಿ, ನಾವು ಅದನ್ನೇ ಹೇಳೋದು, ತಹಸೀಲ್ದಾರ್ಗೆ ಆಗಲಿ ಯಾರಿಗೇ ಆಗಲಿ ಒಂದು ಮನವಿ ಮಾಡ್ಕೊತೀವಿ. ನೀವು ಏನಾದ್ರು ಇದಕ್ಕೆ ಸ್ಪಂದಿಸ್ಲಿಲ್ಲ ಅಂದರೆ ನಾನೇ ಉಗ್ರ ಹೋರಾಟ ಮಾಡಿಸ್ತೀನಿ. ಕರ್ನಾಟಕ ರಾಜ್ಯ ಭೀಮಸೇನ ಸಂಘಟನೆಯಿಂದ ಎಲ್ಲ ಸಂಘಟನೆಯಿಂದ ಬರ್ಮಾಡ್ಕೊಂಡು ನಾವು ಉಗ್ರ ಹೋರಾಟ ಅಂತ ಮಾಡಿಸೋದು ಸಿದ್ಧ ಸರ್ ನಾನು.
ಈ ಜಾಗ
ನೂರಿಂದ ನೂರೈವತ್ತು ಮನೆಗಳಿದ್ದಾವೆ, ಒಬ್ಬರಿಗೂ ಹಕ್ಕುಪತ್ರ ನೀಡಿಲ್ಲ. ಒಂದು ದೇವ ಅಲ್ಲಿ ದೇವಸ್ಥಾನ ಕಟ್ಟಿದ್ದಾರೆ, ಒಂದು ಹೆಚ್ಚು ಕಡಿಮೆ ನೂರಿಂದ ನೂರೈವತ್ತು ಮನೆಗಳಿದ್ದಾವೆ, ಅವ್ರು ಒಬ್ಬರಿಗೂ ಹಕ್ಕುಪತ್ರ ಸಿಕ್ಕಿಲ್ಲ. ಇನ್ನು ಈ ಸರ್ವೆ ನಂಬರ್ ಇಪ್ಪತ್ತ್ಮೂರು ಎಕರೆ ಸರ್ಕಾರಿ ಗೋಮಾಳ ಐತೆ, ಅದನ್ನು ಬಿಡಿಸ್ಕೊಡಕ್ಕೆ ಆಯ್ತಲ್ಲ ಮೇಡಮ್ ಅವ್ರ ಕೈಲಿ, ತಹಸೀಲ್ದಾರ್ ಮೇಡಮ್ ಅವ್ರ ಕೈಲಿ. ಇನ್ನೂ ಇಪ್ಪತ್ತ್ಮೂರು ಎಕರೆ ಸರ್ಕಾರಿ ಗೋಮಾಳ ಐತೆ, ಅದೆಲ್ಲ ಅಳಿಸ್ಬಿಟ್ಟು ಸೂತ್ವ ಜಾಗ ಮಶಾಣ ಮಾಡಿ ಅಂದ್ರೆ ಅದೇ ಕೇಳ್ತಾ ಇಲ್ಲ. ಡಿ ಸಿ ಆರ್ಡರ್ ಆಗೈತೆ, ಒಂದು ಎಕರೆ ಮಶಾಣ ಅಳಿಬೇಕು ಅಷ್ಟೇ ಅವ್ರದ್ದು ಕಾನೂನು. ಇನ್ನು ಇಪ್ಪತ್ತ್ಮೂರು ಎಕರೆ ಐತೆ, ನಮಗೆಲ್ಲ ಪೋಡ್ ಆಗಿಲ್ಲ, ದುರಸ್ತಿ ಆಗಿಲ್ಲ, ಏನಿಲ್ಲ, ಸುಮ್ಮನೆ ಬೆಳ್ಕೊಂಡು ತಿಂತಿದ್ದೀವಿ ಇಲ್ಲಿ, ಆಯಿತಾ. ಅದೆಲ್ಲ ಮಾಡಿ ಅಂತ ಅಂದರೆ ಇಲ್ಲ, ನಾವು ಮೊದಲು ಮಶಾಣ ಮಾಡಬೇಕು, ಡಿ ಸಿ ಆರ್ಡರ್ ಆಗೈತೆ ಅಂತ ಮೇಡಮ್ ಅವ್ರು ಹೇಳ್ತಾರೆ.
ದಬ್ಬಳಿಕೆ ಮಾಡ್ತಾರೆ
ಡಬ್ಬಲ್ಕೆ, ಫುಲ್ಲು ಡಬ್ಬಲ್ಕೆ. ಯಾಕಂದರೆ ಎಸ್ ಸಿ ಕ್ಯಾಟಗರಿ ಇಲ್ಲಿಂದ ಒಂದು ಇಪ್ಪತ್ತು ಮೀಟ್ರು ಇಲ್ಲ ನಮ್ಮ ಮನೆಗಳು.
ನೋಡಿ ಸರ್, ಕೆಳಗಡೆ ನೋಡಿ ನೀವು ಅಲ್ಲೇ.
ಇಲ್ಲೆಲ್ಲ ಇಲ್ಲಿಂದ ಬೆಂಕಿ ಇಟ್ಟರೆ ಬೂದಿ ಗೀದಿ ನೀರೆಲ್ಲ ನಮ್ಮ ಮನೆಗೆ ನುಗ್ತದೆ.
ಕೆಳಗಡೆ ಇಲ್ಲೇ ಮನೆ ಹತ್ರ
ಬಟ್ ಹಂಗಾಗಿ ಬೇಕಂತ ಉದ್ದೇಶಪೂರ್ವಕವಾಗಿ
ಇದು ಸಾಲಕ್ಕೆ ಎತ್ತರವಾದ ಜಾಗ, ಹಳ್ಳ ಆದರೆ ಒಂಥರ ಎತ್ತರವಾದ ಜಾಗ.
ನೇತ್ರವಾಜ.
ಈ ಜಾಗದಿಂದ ನೀರು ಎಲ್ಲಿಗೆ ಹೋಗುತ್ತೆ? ಹಳ್ಳಕ್ಕೆ ಹೋಗೋದು ಅದು. ಅಲ್ಲಿ ಜಮೀನು ಮಾಡ್ಕೊಂಡಿದ್ದಾರೆ ನಮ್ಮ ಕಡೆಲ್ಲ. ಹಾಗಾಗಿ ದಯಮಾಡಿ
ಉದ್ದೇಶಪೂರ್ವಕವಾಗಿ ಶ್ರೀನಾಥ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಶ್ರೀನಾಥ್ ಉದ್ದೇಶಪೂರ್ವಕವಾಗಿ ಮಾಡಿಸ್ತಾ ಇರೋದು ಇದು.
ಹ್ಞೂ
ಮಾಡಿಸ್ತಿರೋದು ಇದು. ಅವ್ರಿಗೋಸ್ಕರ
ಉದ್ದೇಶಪೂರ್ವಕವಾಗಿ ಬೇಕೇ ಬೇಕು, ಇಲ್ಲೇ ಮಶಾಣ ಬೇಕು ಅಂತ ಮೂರು ವರ್ಷದಿಂದ ಸತತ ಇಟ್ಟು ಇಲ್ಲೇ ಮಾಡಬೇಕು ಅಂತ ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದಾರೆ ಶ್ರೀನಾಥ್.
ಅವ್ರಿಗೇನು ಅವ್ರದ್ದೇನಾದ್ರು ಜಮೀನು ಇದೆಯಾ ಇಲ್ಲಿ?
ದಲಿತರು
ಜಮೀನೇನಿಲ್ಲ ಅವರು, ನಮ್ಮ ಊರೇ
ಅವ್ರಿಗೇನಿಲ್ಲ ಸರ್
ದಲಿತರ ಮೇಲೆ ಟಾರ್ಗೆಟ್,
ಅಲ್ಲ ಅವರು,
ಜಮೀನು, ಅವ್ರಿಗೇನಿಲ್ಲ.
ಜಮೀನು
ದಲಿತರೇ ಟಾರ್ಗೆಟ್.
ಅವ್ರ ನಮ್ಮ ಊರೇ ಅಲ್ಲ ಅವರು, ನಮ್ಮ ದಲಿತರು ಟಾರ್ಗೆಟು.
ನಮಗೆ ಟಾರ್ಗೆಟ್ ಏನು, ದಲಿತ ದಲಿತರನ್ನ ಜಾಗ ಖಾಲಿ ಮಾಡಿಸ್ಬೇಕು.
ಹ್ಞೂ ಅವ್ರದ್ದು ಯಾವ ಊರು?
ಅವ್ರ ಊರು ಒನಗನಹಳ್ಳಿ, ಶ್ರೀ
ಹೊರಗನಹಳ್ಳಿ
ಅವನು ಅವನು ಅವ್ರು ಏನಾಗಿದ್ದಾರೆ?
ಹಾಂ ಶ್ರೀ ಶ್ರೀನಾಥ್ ಅವ್ರು ಒನಗನಹಳ್ಳಿ, ಅವ್ರ
ಅವರು ಗ್ರಾಮ
ಅಧ್ಯಕ್ಷ ಆಗಿದ್ದಾರೆ
ಅಧ್ಯಕ್ಷ, ಗ್ರಾಮ ಪಂಚಾಯತಿ
ಪಂಚಾಯತ್ ಅಧ್ಯಕ್ಷರಾಗಿದ್ದಾರೆ.
ಪಂಚಾಯತ್ ಹಾಲಿ.
ಅಧ್ಯಕ್ಷ ಆಗಿದ್ದಾರೆ.
ಅವ್ರಿಗೆ ಯಾಕೆ ಇಷ್ಟು ದಲಿತರು ಇರೋ ಕೇರಿನೇ ಯಾಕೆ ಇಷ್ಟು ಅವ್ರಿಗೆ ಟಾರ್ಗೆಟ್?
ಅಂದರೆ ಅವರು ಫಸ್ಟಿಂದಲೂ ಅದೇ ಥರ ಇಲ್ಲಿಂದ ಓಡಿಸ್ಬೇಕು, ನಮ್ಮ
ಇಲ್ಲಿಂದ ಓಡಿಸ್ಬೇಕು.
ಹ್ಞೂ
ಓಡಿಸ್ಬೇಕು ಸರ್,
ಅಂದರೆ ತಳಸ್ತ್ರ ಮಾಡಬೇಕು. ಅವ್ರು ಬೇರೆ ಏನಾದರೂ ಅವರ ರಾಜಕೀಯ ಉಪಯೋಗಕ್ಕೆ
ಹ್ಞೂ ಹ್ಞೂ.
ಹ್ಞೂ
ಅವ್ರು ಫುಲ್ ಪಡ್ಕೊಳ್ಳೋಕ್ಕೆ, ಮುಂದಕ್ಕೆ ರಾಜಕೀಯ ವಿಚಾರಕ್ಕೆ ಅವರು ಪಡ್ಕೋಬೇಕು, ಅಂದರೆ ರಾಜಕೀಯದಲ್ಲಿ ಮುಂದೆ ಬರಬೇಕು ಅವರು.
ಪಡ್ಕೋಬೇಕು, ಮುಂದೆ ಬರಬೇಕು, ಸ್ಥಳಾಂತರ ಮಾಡಿಸ್ಬೇಕು, ಏನಾದ್ರು ಮಾಡಿ ಜಾಗ ಖಾಲಿ ಮಾಡಿಸ್ಬೇಕು.
ಇವ್ರನ್ನ ಸ್ಥಳಾಂತರ ಮಾಡ್ಬೇಕು ಅನ್ನೋ ದುರುದ್ದೇಶ.
ಅವರು ಒಂದು ಹೆಸರು ತಗೋಬೇಕು. ಆ ಹೆಸರು ತಗೊಳಕ್ಕಂತೂ ನಾವು ಬಿಡಲ್ಲ, ಜೀವನದಲ್ಲೂ ಬಿಡಲ್ಲ ಸರ್. ಯಾಕೆಂದರೆ ನಮಗೆ ನಮ್ಮ ಅಂಬೇಡ್ಕರ್ ಪದ್ಧತಿ ಏನಿದೆ, ನಮ್ಮ ಅಂಬೇಡ್ಕರ್ ತತ್ವ ಏನಿದೆ, ಅದರಂತೆಲ್ಲ ನಡೀತೀವಿ ಹೊರತು ವಿರುದ್ಧವಾಗಿ ನಡೆಯಲ್ಲ. ನಾವು ಏನೇ ಆದರೂ ಅಂಬೇಡ್ಕರ್ ಪರವಾಗೇ ಇದ್ದೀವಿ, ನಾವು ಅದೇ ರೀತಿ ಮಾಡ್ತೀವಿ.
ಏನು ಬೇಕಾದ್ರೂ ಮಾಡಿಕೊಡ್ಲಿ ಮೇಡಮ್ ಅವ್ರಿಗೆ, ಬೇಕಾದ್ರೆ ಅವ್ರು ಸರ್ಕಾರಿ ಗೋಮಾಳ ಆಗೈತೆ, ಬಿಡಿಸ್ಬಿಟ್ಟು ಏನಾದರೂ ಮಾಡಲಿ, ಮಶಾಣ ಒಂದು ಬಿಟ್ಬಿಟ್ಟು ಏನಾದ್ರು ಮಾಡಿ, ಗೋಶಾಲೆ ಮಾಡ್ತಾರ ಮಾಡಲಿ, ಸ್ಕೂಲ್ ಮಾಡ್ತಾರ ಮಾಡಲಿ, ಹಾಸ್ಟ್ಲು
ಏನು ಬೇಕಾದ್ರೂ ಮಾಡ್ಕೊಳ್ಳಿ,
ಪಾರ್ಕ್
ಏನು ಬೇಕಾದ್ರೂ ಮಾಡ್ಕೊಳ್ಳಿ.
ಮಾಡ್ತಾರ ಮಾಡಲಿ, ಏನು ಬೇಕಾದರೂ ಮಾಡ್ಕೊಳ್ಳಿ, ನಮ್ದು ಅಬ್ಜೆಕ್ಷನ್ ಇಲ್ಲ.
ನಾವು ಅದಕ್ಕೆ ಹಾಂ ಏನು ಬೇಕಾದ್ರೂ ಮಾಡಿ ಸರ್.
ಪಾರ್ಕು, ನೀರಿನ ಟ್ಯಾಂಕು, ನೀರಿನ
ಏನಾದರೂ ಮಾಡ್ಕೊಳ್ಳಿ, ಬೃಂದಾವನ ಮಾಡ್ಕೊಳ್ಳಿ, ಇನ್ನೊಂದು ಮಾಡ್ಕೊಳ್ಳಿ, ಅಮ್ ಏನಾದರೂ ನಾವು ನಾವು ಫುಲ್ ಸಹಾಯ ಕೊಡ್ತೀವಿ.
ನಾವಕ್ಕೆ ನಾವೇ ಉತ್ತೇಜನ ಕೊಡ್ತೀವಿ ಅವಕ್ಕೆ. ಇಂಥವಕ್ಕೆಲ್ಲ ಉತ್ತೇಜನ ನಾವು ಕೊಡಲ್ಲ.
ಮಶಾಣಕ್ಕೆಂತೂ ನಾವು ಸಾದೇಶ ಕೊಡೋದಿಲ್ಲ,
ಸಾರ್ವಜನಿಕರಿಗೆ ಅನುಕೂಲ ಆಗಂತ ಯಾವ ಕೆಲಸ
ಹಾಂ,
ಏನು ಬೇಕಾದರೂ
ಮಾಡಿದ್ರು
ಅನುಕೂಲ ಅಂತ ಏನು ಬೇಕಾದ್ರೂ ಮಾಡ್ಕೊಳ್ಳಿ.
ಮಾಡಿ.
ಇದೆಲ್ಲ ಅನನುಕೂಲ ಆಗೋಂಥ ಕೆಲಸ ಮಾಡೋಕೆ ಬಂದರೆ ನಾವು ಬಿಡಲ್ಲ.
ನನ್ನ ಹೆಸರು ಕೃಷ್ಣ ಅಂತ, ನಮ್ಮದು ಕೊಣ್ಣೂರು ಹೋಬಳಿ ಮಜ್ನಹಳ್ಳಿ ಗ್ರಾಮ. ಇಲ್ಲಿ ಏನಾಗೈತೆ ಅಂತಂದರೆ, ನಾವು ದಲಿತರು ಒಂದು ಐವತ್ತು ಒಕ್ಲು ಇದ್ದೀವಿ ಇಲ್ಲಿ. ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ಇಲ್ಲಿ ಬುಗ್ಗ ಅಂದರೆ ಒಂದು ಹೈಟದ ಪ್ರದೇಶ, ಹೈಟದ ಪ್ರದೇಶದಲ್ಲಿ ಒಂದು ಐವತ್ತು ಮೀಟ್ರು ದೂರದಲ್ಲಿ ಒಂದು ಮಶಾಣ ಮಾಡಬೇಕು ಅಂತ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀನಾಥ್ ಅವರು, ತರಗಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರೀನಾಥ್ ಅವರು ಇಲ್ಲೇ ಮಾಡಬೇಕಂತ ಖುದ್ದಾಗಿ ಮೂರು ವರ್ಷದಿಂದಲೂ ಇಲ್ಲೇ ಮಾಡಬೇಕಂತ ಮೂರು ವರ್ಷದಿಂದಲೂ ಇಪ್ಪತ್ತೊಂದರಿಂದಲೂ ಫೈಟ್ ಕೊಡ್ತಾ ಇದ್ದಾರೆ.
ಮಂಟಿ ತರಗಡೆ.
ನಾವಿಲ್ಲಿ ಎಸ್ ಸಿ ಕ್ಯಾಟಗಿರಿ ಐತೆ, ಇಲ್ಲಿ ಎತ್ತರವಾದ ಪ್ರದೇಶ, ಇಲ್ಲಿ ಹಳ ಇಲ್ಲಿ ಹರಿದಿದ್ದು, ಇಲ್ಲಿ ಸುಟ್ಟಿದ್ದ ಭೂಮಿ ನೀರು ಗೀರು ಎಲ್ಲ ನಾವು ತೊಟ್ಟಿ ಗಿಟ್ಟಿ ಮಾಡ್ಕೊಂಡಿದ್ದೀವಿ, ಸೊಂಪು ಮಾಡ್ಕೊಂಡಿದ್ದೀವಿ, ನಮ್ಮ ಕುಡಿಯೋ ನೀರಿಗೆಲ್ಲ ಬರುತ್ತೆ ಸುಟ್ಟಿದ್ದು. ಹಂಗಾಗಿ ಇಲ್ಲಿ ಮಶಾಣ ಮಾಡಲೇಬೇಕು, ಇಲ್ಲೇ ಮಾಡಬೇಕು, ನಮ್ಮ ದಲಿತ ಕೇರಲ್ಲೇ ಮಾಡಬೇಕು. ನಮ್ಮ ದಲಿತರ ಮನೆ ಇಲ್ಲಿಗೂ ಒಂದು ಹತ್ತು ಹದಿನೈದು ಮೀಟ್ರ್ ದೂರ ಐತೆ, ಹಂಗಾಗಿ ಇಲ್ಲೇ ಮಶಾಣ ಮಾಡಬೇಕು ಅಂದ್ಬಿಟ್ಟು ಇದು ಮಾಡ್ತಿದ್ದಾರೆ. ನಾವು ಇಲ್ಲಿ ಮಶಾಣ ಮಾಡಬೇಡು ಅಂತ ನಮ್ಮ ಇದು.
ನಮ್ಮ ಬೇಡಿಕೆ.
ಈಗ
ಅಂದರೆ ಬೇಡಿಕೆ.
ಮನವಿ.
ಈಗ
ಇಲ್ಲಿ ಈ ಇಲ್ಲಿ ಇಲ್ಲಿ ಫುಲ್ ಈ ಸರ್ವೆ ನಂಬರಲ್ಲಿ ಇಪ್ಪತ್ತ್ಮೂರು ಎಕರೆ ಜಮೀನು ಐತೆ. ಇದು ಇದು ಒಂದೇ ಅಲ್ಲ ಸರ್ಕಾರಿ ಗೋಮಾಳ ಇರೋದು, ಇಪ್ಪತ್ತ ಮೂರು ಎಕರೆ ಐತೆ. ಇದು ಒಂದು ಎಕರೆ ಮಾತ್ರ ಅವ್ರ ಕಣ್ಣಿಗೆ ಕಾಣಿಸ್ತೈತೆ, ಹೈಟ್ ಆದ ಪ್ರದೇಶ. ಈಗ ನಮ್ಮ ಅಜ್ಜ ಮುಜ್ಜರ ಕಾಲದಿಂದಲೂ ಈಗ ಇದಕ್ಕೆ ಭೂಮಿ ಹೆಸರು ರಾಜಭೂಮಿ ಅಂತ ಬರುತ್ತೆ ಇದಕ್ಕೆ. ಈಗ ನಮ್ಮ ಬಂಡೆ ಜಾಗ ಇದು.
ಹೌದೌದು, ಬಂಡೆ ಬಂಡೆ ಜಾಗ.
ಇಲ್ಲಿಗೆ ನೋಡಿ, ಇಲ್ಲಿ ಕಲ್ಲು ಐತೆ, ಇಲ್ಲಿ ನೋಡಿ, ಇಲ್ಲೆಲ್ಲ ಕಲ್ಲು, ಇಲ್ಲಿ ಗುಂಡಿ ತೆಗಿಯೋಕ್ಕೂ ಆಗಲ್ಲ, ಇನ್ನೊಂದು ಮತ್ತೊಂದು ಮಾಡೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ ಇಲ್ಲಿ, ಆಯಿತಾ. ನಮ್ಮ ಅಜ್ಜ ಮುಜ್ಜರ ಕಾಲದಿಂದಲೂ ರಾಜಭೂಮಿಗೆ ಮಶಾಣ ಮಾಡಬಾರ್ದು ಅಂತ ಒಂದು ಪದ್ಧತಿ ಐತೆ.
ಹೇಳಿ, ನೀವು ಮಾತಾಡಿ.
ನಮ್ಮ ಹಿಂದೂಗಳ ಪದ್ಧತಿಲಿ ಏನಾಗೈತೆ ಅಂತಂದರೆ ರಾಜಭೂಮಿಲಿ ಮಶಾಣ ಮಾಡಬಾರ್ದು ಅಂತ ನಮ್ಮ ಪದ್ಧತಿ ನಡ್ಕೊ ಬಂದೈತೆ. ಹಿಂದೂ ಹಿಂದೂಯಿಂದ ಬಂದೈತೆ ಅದು. ಹೈಟಾದ ಪ್ರದೇಶದಲ್ಲಿ ಮಶಾಣ ಮಾಡೋಕ್ಕೆ ಅಂದರೆ ಅದು ಬೂದಿ ಗೀದಿ ಮಶಾಣ ಆಗಿರ್ಬೋದು, ಆ ಕಡೆ ಸೈಡೆಲ್ಲ ಬರುತ್ತೆ.
ಬಾ ಕಡೆ ಅಲ್ಲ, ನಿಂತ್ಕೋಬೇಕು.
ಮತ್ತು ಹಳ್ಳಾದ ಪ್ರದೇಶದಲ್ಲಿ ಮಾಡಬೇಕು ಅಂತ ಒಂದು ಇದೈತೆ. ಹಂಗಾಗಿ ನಮಗೆ ತಹಸೀಲ್ದಾರ್ ಮೇಡಮ್ ಹತ್ರ ಹೋದ್ರೆ ಏನು ಹೇಳ್ತಾರೆ, ಇಲ್ಲ ಕಣ್ರಿ ಪ್ರೆಜರ್ ಹಾಕಿದ್ದಾರೆ, ಡಿ ಸಿಯಿಂದ ಪ್ರೆಜರ್ ಆಗೈತೆ, ನಾವು ಅಲ್ಲೇ ಮಶಾಣ ಮಾಡಬೇಕು, ನಮಗೆ ಫುಲ್ ಕಾನೂನು ನಮಗೆ ಡಿ ಸಿ ನಮ್ಗೆ ಫುಲ್ ಪ್ರೆಜರ್ ಕೊಡ್ತಿದ್ದಾರೆ.
ಫೋಟೋದಲ್ಲಿ ಬರಲಿ, ಜನ ಇದ್ದಾರೆ, ನಂಗೆ ಹೋಗು ಅಂತ.
ಆಮೇಲೆ ಎ ಟಿ ಆರ್ ಹೇಳ್ತಿದ್ದಾರೆ, ಎ ಟಿ ಆರ್ ನನ್ನ ಕೈಲಿ ಫೋನ್ ಬರ್ತೈತೆ, ಹಂಗಾಗಿ ನಾನು ಅಲ್ಲೇ ಮಶಾಣ ಮಾಡಬೇಕು, ನೀವೇನಾದ್ರು ಬಿಟ್ಟಿಲ್ಲ ಅಂದರೆ ಪೊಲೀಸ್ ಪ್ರೊಟೆಕ್ಷನ್ ಕರ್ಕೊಬಂದು ಬಿಡಿಸ್ಕೊಡ್ತೀನಿ ನಾನು. ಅಲ್ಲ ಮೇಡಮ್ ಇಲ್ಲಿ ನಮ್ಮದು ನಮ್ಮದು ಎಸ್ ಸಿ ಕ್ಯಾಟಗಿರಿ ಐತಿ, ಇಲ್ಲಿ ರೋಡ್ ಐತಲ್ಲ, ಏನು ಮಾಡೋದು ಮೇಡಮ್ ಅವರೇ ಅಂತಂದರೆ, ನಾನು ಪೊಲೀಸ್ ಕರ್ಕೊಬಂದು ನಾನು ಎಸ್ ಸಿ ಕಾಲೋನಿ ಮಾಡ್ತೀನಿ, ಅದ ನಾನು ಅಲ್ಲಿ ಅಲ್ಲಿ ಪಟ್ನ ಅಲ್ಲಿ ಅಲ್ಲೇ ನಿಂತ್ಕೊಬಿಟ್ಟು ನಾನೇ ನಿಂತ್ಕೊಬಿಟ್ಟು ನಾನೇ ಮಶಾಣಕ್ಕೆ ದಾರಿ ಅಂದ್ಬಿಟ್ಟು ಮಾಡಿಸ್ತೀನಿ ಅಂತ ಅವರೇ ಖುದ್ದಾಗಿ ಹೇಳ್ತಾವ್ರೆ. ಮೇಡಮ್ ಇಲ್ಲಿ ನಾವು ಇಲ್ಲಿ ಊರೈತೆ, ಒಂದು ಐವತ್ತು ಒಕ್ಲಿದ್ದೀವಿ ನಾವು, ಇಲ್ಲಿ ಏನು ಮಾಡೋದು, ಇಲ್ಲಿ ಇಲ್ಲೇ ಓದ್ಕೋಯ್ತಾರೆ. ನಾನಂದರೆ ಸತ್ಯಹರಿಶ್ಚಂದ್ರ ಘಾಟ್ ಐತೆ ಕಣ್ರಿ, ಸತ್ಯಹರಿಶ್ಚಂದ್ರ ಅಪಾರ್ಟ್ಮೆಂಟ್ ಕೊಡಬೇಕನ್ರಿ, ಅದಕ್ಕೆ ನಾವೇನ್ರಿ ಮಾಡೋಕ್ಕಾಗುತ್ತೆ, ಇಲ್ಲಿ ಊರೈತೆ ಅಂದಮೇಲೆ ನಾನು ಅದೇ ಮಶಾಣ ದಾರಿ ಮಾಡ್ತೀನಿ, ಮೆನ್ಷನ್ ಮಾಡ್ತೀನಿ ಅಂತ ತಹಸೀಲ್ದಾರ್ ಮೇಡಮ್ ಹೇಳ್ತಾರೆ. ದಯವಿಟ್ಟು ಹೇಳ್ತಾ ಇದ್ದೀನಿ, ಇದೊಂದು ಮಶಾಣ ಮಾಡೋಕ್ಕೆ ಆದಷ್ಟು ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಆಯಿತಾ.
ಹಳೆ ಹಳೆ ಜಾಗ.
ಹಳೆ ಜಾಗದಲ್ಲೂ ಮಶಾಣ ಐತೆ, ಅಲ್ಲಿ ಇಪ್ಪತ್ತ್ಮೂರು ಎಕರೆ ಮಶಾಣ ಮ ಅಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೆರಡು ಎಣೆ ಸುಟ್ಟಿದ್ದಾರೆ. ಸುಟ್ಟಿರೋ ಮಶಾಣ ಬೇಕಂತಕ್ಕೆ ಶ್ರೀನಾಥ್ ಅವರು ಉದ್ದೇಶಪೂರ್ವಕವಾಗಿ ಉದ್ದೇ ಉದ್ದೇಶಪೂರ್ವಕವಾಗಿ ಇಲ್ಲೇ ಮಾಡಬೇಕು ಅಂದ್ಬಿಟ್ಟು ಅವ್ರು ಉದ್ದೇಶಪೂರ್ವಕವಾಗಿ ಬಂದು ಮಶಾಣ ಮಾಡಬೇಕು ಅಂದ್ಬಿಟ್ಟು ಡಿ ಸಿ ಪ್ರೆಜರ್ ಐತೆ ಅಂತ ಹೇಳೋದು, ಸುಳ್ಳು ಹೇಳ್ಸೋದು, ಮೇಡಮ್ ಹತ್ರ ಹೋಗೋದು, ಡೈಲಿ ಹೋಗ್ಬಿಟ್ಟು ತಹಸೀಲ್ದಾರ್ಗೂ ಮನವಿ ಮಾಡ್ತಾರೆ, ಡೈಲಿ ತಹಸೀಲ್ದಾರ್ ಹತ್ರ ತುಣಿತಿದ್ದಾರೆ.
ಅಲ್ಲ ಅಲ್ಲ ಅಲ್ಲ, ದುರುದ್ದೇಶದಿಂದ.
ಹಂಗಾಗಿ ತಹಸೀಲ್ದಾರ್ ಮೇಡಮ್ ನಾವು ಕೇಳೋಕೆ ಹೋದರೆ ನಮಗೆ ಡಿ ಸಿ ಪ್ರೆಜರ್ ಐತೆ ಕರ್ರಿ, ಬಂದು ಮಾಡಲೇಬೇಕು, ನಾವೇನ್ರಿ ಮಾಡೋಣ ಅಂತ ಅಂತ ಅವ್ರು ಹೇಳ್ತಿದ್ದಾರೆ. ಹಂಗಾಗಿ ದಯವಿಟ್ಟು ಹೇಳ್ತೇನೆ, ನಮಗಿಲ್ಲಿ ಒಂದು ನಮ್ಗೆ ಎಸ್ ಸಿ ಕ್ಯಾಟಗಿರಿಲಿ ಬುಟ್ಟಿ ಇಪ್ಪತ್ತ್ಮೂರು ಎಕರೆ ಎಲ್ಲೈತೆ ಅಲ್ಲಿ ಸೂತ್ವಾದ ಜಾಗ, ಹಳ್ಳ ಜಾಗದಲ್ಲಿ ಮಶಾಣ ಬೇಡ ಅಂತ ಹೇಳ್ತಿಲ್ಲ. ಅದು ಇಪ್ಪತ್ತ್ಮೂರು ಏನೈತೆ ಮೂರು ಎಕರೆ ಫುಲ್ಲು ಎಲ್ಲನೂ ಒಂದು ಕಡೆಯಿಂದ ಅಳೆದು ಎಲ್ಲಿ ಸೂತ್ವಾದ ಜಾಗ ಅಲ್ಲಿ ಮಶಾಣ ಮಾಡಲಿ ಅಂತ ನಾನು ಕೇಳ್ಕೊತೀನಿ.
ಈಗ ದಲಿತ ಕೇರಿ ಬೀದಿ ಎಷ್ಟು ದೂರ ಇದೆ ಈ ಸ್ಮಶಾನ ಮಂಜೂರು ಮಾಡಿ ಮಾಡಿರೋ?
ಹಾಂ, ಇಲ್ಲಿಂದ ಒಂದು ಇಪ್ಪತ್ತರಿಂದ ಮೂವತ್ತು ಮೀಟ್ರು ದೂರದಲ್ಲಿ ಐತೆ.
ಇಪ್ಪತ್ತು ಕಿಲೋಮೀಟರ್ ಮೀಟ್ರ್ ಅಷ್ಟೇ.
ಈಗ ಸರ್ಕಾರಿ ಗೋಮಾಳ ಎಷ್ಟಿದೆ ಇಲ್ಲಿ?
ಸರ್ಕಾರಿ ಗೋಮಾಳ ಇಪ್ಪತ್ತೆಂಟನೇ ಸರ್ವೆ ನಂಬರಲ್ಲಿ ಇಪ್ಪತ್ತ ಮೂರು ಎಕರೆ ಐತೆ. ಅದರಲ್ಲಿ ಒಂದು ಎಕರೆ ಮಶಾಣಿಕೆ ಅಂತ ಕಳೆದ್ರೆ ಇನ್ನು ಇಪ್ಪತ್ತು ಎರಡು ಚಿಲ್ಲರೆ ಐತೆ ಐತೆ.
ಇನ್ನು ಇಪ್ಪತ್ತೆರಡು ಚಿಲ್ಲರೆ ಇದೆ. ಏನು ಉದ್ದೇಶ ಅವ್ರದ್ದು? ಉದ್ದೇಶ ಏನು ಇಲ್ಲೇ ಮಾಡಬೇಕು ಅಂತ ಅವ್ರ ಉದ್ದೇಶ ಏನು?
ಉದ್ದೇಶ ಅದೇ ನಮ್ಮ ಎಸ್ ಸಿ ಕ್ಯಾಟಗಿರಿನೇ ಉದ್ದೇಶ. ಅದು ಉದ್ದೇಶ
ಹಾಂ ಹಾಂ ಹಾಂ
ಎಸ್ ಸಿ ಜನಾಂಗದವರು ಏನು ಕೇಳಲ್ಲ ಕೇಳಲ್ಲ ಮಾಡಲ್ಲ, ಸುಮ್ಮನಿರ್ತಾರೆ, ಎದುರ್ತಾರೆ.
ಏನಂತಾರೆ, ನಮ್ಮ ಎಸ್ ಸಿ ಜನಾಂಗದವ್ರು ಏನು ಅಂದರೆ ಏನು ಸುಮ್ಮನಿರಲ್ಲ, ಅವ್ರು ಸುಮ್ಮನಿರ್ತಾರೆ ಅಂದರೆ ಎದುರಿಸ್ತಾರೆ.
ದೌರ್ಜನ್ಯ ಮಾಡಿ.
ದೌ ಹ್ಞೂ ಫುಲ್ ದೌರ್ಜನ್ಯ ಮಾಡ್ಬೋದು ಅವ್ರ ಮೇಲೆ ಅನ್ನೋದು ಒಂದು ಉದ್ದೇಶ ಅವ್ರದ್ದು ಅಷ್ಟೇ.
ದೌರ್ಜನ್ಯ ಮಾಡು ಅವನು ಉದ್ದೇಶ ಉದ್ದೇಶ
ಈಗ ನೀವು ತಹಶೀಲ್ದಾರ್ಗೆ ಮನವಿ ಮಾಡಿದ್ರಾ?
ತಹಸೀಲ್ದಾರ್ಗೆ ಒಂದು ಸರಿ ಇಲ್ಲ ಅಂತ ಎರಡು ಸರಿ ಮನವಿ ಮಾಡಿದ್ದು. ಮೊನ್ನೆಲಿ ಬಂದಾಗಲೂ ಹೇಳಿದೆ, ಮೇಡಮ್ ಹಿಂಗೆ ಎತ್ತರ ಪ್ರದೇಶ ಈ ಥರ ಐತೆ ಬೇಡ ಅಂತ ಕೇಳಿದ್ಕೆ ಒಂದೊಂದಿನ ಆಫೀಸ್ಗೆ ಹೋಗಿ ಕೇಳಿದೆ. ಹಂಗೆ ಅಂದಿದ್ದಕ್ಕೆ ಇಲ್ಲ ಕರ್ರಿ, ನಮ್ಮದು ಡಿ ಸಿ ಒತ್ತಡ ಐತೆ, ನಾವು ಹಂಗಾಗಿ ಮಶಾಣ ಮಾಡಲೇಬೇಕು, ನೀವು ಬಿಡೋದಿಲ್ಲ ಅಂದರೆ ಪೊಲೀಸ್ ಪ್ರೊಟೆಕ್ಷನ್ ಕರ್ಕೊಂಡು ಮಾಡಿಸ್ತೀವಿ ಕರ್ರಿ ನಾವು ಪೊಲೀಸ್.
ಈಗ ನಿಮಗೆ ಇಲ್ಲಿ ಒಂದು ಎಕರೆ ಮಶಾಣ ಮಂಜೂರು ಮಾಡ್ಬೇಕಾದ್ರೆ ನಿಮ್ಮ ಗಮನಕ್ಕೆ ಏನಾರು ತಂದಿದ್ರಾ?
ಇಲ್ಲ, ಗಮನಕ್ಕೆ ನಮಗೆ ಗೊತ್ತಿಲ್ಲ ಅದು, ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ. ಗ್ರಾಮದವ್ರಿಗೆ ಯಾರಿಗೋ ಗೊತ್ತಿಲ್ಲ.
ಇಪ್ಪತ್ತೊಂದನೇ ಇಸ್ಪಿಲ್ ಮಾಡಿರೋದು ನಮ್ಮ ಗ್ರಾಮದವ್ರಿಗೂ ಹೇಳಿಲ್ಲ, ಗಮನಕ್ಕೂ ಹಾಕಿಲ್ಲ ಅದು.
ಯಾರ ಗಮನಕ್ಕೂ ಹಾಕಿಲ್ಲ.
ಗಮನಕ್ಕೆ ಏಕಾಏಕಿ ಮಂಜೂರು ಮಾಡಿದ್ದಾರೆ.
ಏಕೆ ಏಕೆ ಮಾಡಿದ್ದಾರೆ.
ಹ್ಞೂ ಹ್ಞೂ. ಇವು ಇವರು ಗ್ರಾಮ ಪಂಚಾಯತಿಯವ್ರು ಕೇಳಿದ್ರೆ ಏನಂತಾರೆ?
ಇವು ಗ್ರಾ ಅಲ್ಲಿ ಗ್ರಾಮ ಪಂಚಾಯತ್ ಕೇಳಿದ್ರೆ ನಾವು ತಹಸೀಲ್ದಾರ್ ಹೇಳೋರು ನಾವು ಬರ್ತೀವಿ ಅಂತ ಅವ್ರು ಹೇಳ್ತಾರೆ, ಪಿ ಡಿ ಒ ಅಂತ ಹೇಳ್ತಾರೆ ಅವರು.
ಹ್ಞೂ ಹ್ಞೂ.